ನಮಸ್ತೆ. ಧಮ್ಮಪದ ಕೆಲವು ಗಾಥೆಗಳು. ಇದು ಮೂರ್ಖವರ್ಗ ಅಂತನ್ನುವ ಒಂದು ವರ್ಗ, ಐದನೆಯದ್ದು. ಇದರಲ್ಲಿ ಒಂದು ಗಾಥೆ, ಒಬ್ಬ ತನ್ನ ಪೂರ್ವಜನ್ಮದ ಕರ್ಮಫಲದಿಂದಾಗಿ ಭಿಕ್ಷುಕನಾಗಿ ಹುಟ್ಟಿದವನ ಘಟನೆಯ ಹಿನ್ನೆಲೆಯಲ್ಲಿ ಒಂದು ಗಾಥೆಯನ್ನು ಭಗವಾನ್ ಬುದ್ಧ ಹೇಳ್ತಾನೆ. ಅಂದರೆ ನನಗೆ ಮಕ್ಕಳಿದ್ದಾರೆ, ಆಸ್ತಿ ಇದೆ ಅನ್ನುವಂತಹ ಒಂದು ಅಹಂಕಾರದಲ್ಲಿ ಇದ್ದವರಿಗೆ ನಿಜವಾಗಿ ಅದು ಏನನ್ನೂ ತಂದುಕೊಡುವುದಿಲ್ಲ ಅನ್ನುವಂಥದ್ದು, ಅದು ಬಹಳ ಮಿಥ್ಯವಾದದ್ದು ಅಂತ. ಪುತ್ತ ಮತ್ಥಿ ಧನಂ ಮತ್ಥಿ ಇತಿ ಬಾಲೋ ವಿಹನ್ಯತಿ ಅತ್ತಾಹಿ ಅತ್ತನೋ ನತ್ತಿ ಕುತೋ ಪುತ್ತ ಕುತೋ ಧನಂ. ಅಂದರೆ ಒಬ್ಬ ವ್ಯಕ್ತಿಗೆ ಅವನಿಗೆ ಅವನ ಅಸ್ತಿತ್ವವೇ ಇಲ್ಲದಿರುವಾಗ ಅವನಿಗೆ ಮಕ್ಕಳಾಗಲಿ ಸಂಪತ್ತಾಗಲಿ ಯಾವುದೂ ಕೂಡ ಅವನ ಜೊತೆಗೆ ಬರುವುದಿಲ್ಲ. ಅವನು ಮಾಡಿದ ಒಳ್ಳೆಯ ಕರ್ಮ ಮಾತ್ರವೇ ಅವನ ಜೊತೆಗೆ ನಿಲ್ಲುವಂಥದ್ದು, ಬರುವಂಥದ್ದು ಅನ್ನುವಂತಹ ಒಂದು ಅರ್ಥದಲ್ಲಿ ಈ ಗಾಥೆಯನ್ನು ಹೇಳಿದ್ದಾನೆ. ಮತ್ತೊಂದು ಗಾಥೆಯಲ್ಲಿ ಹಿಂದಿನ ಜನ್ಮದಲ್ಲಿ ಪಾಪ ಮಾಡಿದಂತಹ ಒಬ್ಬ ಒಂದು ವೇಶ್ಯಾಸ್ತ್ರೀಯನ್ನು ಕೊಂದದ್ರಿಂದ ಅವನಿಗೆ ಮುಂದಿನ ಜನ್ಮದಲ್ಲಿ ಕಷ್ಟ ಮತ್ತು ಅವನು ಒಂದು ಹಸುವಿನಿಂದ ತಿವಿಯಲ್ಪಟ್ಟು ಸಾಯಬೇಕಾಯಿತು ಅನ್ನುವಂತಹ ಒಂದು ಘಟನೆಯ ಹಿನ್ನೆಲೆಯಲ್ಲಿ ಈ ಪಾಪದ ಫಲ ಅತ್ಯಂತ ಕಹಿಯಾಗಿರುತ್ತದೆ ಅನ್ನುವಂತಹ ಒಂದು ಅರ್ಥದಲ್ಲಿ ಒಂದು ಗಾಥೆ ಇದೆ. ಮೂರ್ಖರು ಸ್ವಲ್ಪವೂ ಗಮನವಿಲ್ಲದೆ ಪಾಪಕರ್ಮಗಳನ್ನು ಮಾಡುತ್ತಾ ತಿರುಗಾಡುತ್ತಾ ಇರುತ್ತಾರೆ, ಅದರ ಫಲ ಅತ್ಯಂತ ಕಹಿಯಾದದ್ದು, ತಮ್ಮನಿಗೆ ತಾವೇ ಶತ್ರುಗಳಾಗ್ತಾರೆ ಅಂತ ಆ ಗಾಥೆ ಹೀಗಿದೆ. ಚರಂತಿ ಬಾಲಾ ದುಮ್ಮೇಧಾ ಅಮಿತ್ತೇನೇವ ಅತ್ತನ ಕರೋಂತ ಪಾಪಕಂ ಕಮ್ಮಂ ಯಂ ಹೋತಿ ಕಟುಕ ಫಲಂ. ಕಟುವಾದ ಫಲವನ್ನು ಪಾಪ ಮಾಡಿದ ಕರ್ಮ ಅನುಭವಿಸಬೇಕಾಗ್ತದೆ ಅಂತನ್ನುವುದು. ಆಮೇಲೆ ಇನ್ನೊಂದು ಗಾಥೆ ಇನ್ನೊಬ್ಬ ಸನ್ಯಾಸಿಯ ಕಥೆಯ ಹಿನ್ನೆಲೆಯಲ್ಲಿ ತನ್ನ ಹಿಂದಿನ ಜನ್ಮದ ಪಾಪಕರ್ಮಗಳ ಫಲದಿಂದ ದೇಹದ ಮಲ ತಿಂದುಕೊಂಡು ಬದುಕುತ್ತಿದ್ದನು ಅಂತ. ಅವನು ಉಪವಾಸ ಏನೇ ಮಾಡಿದರೂ ಕೂಡ ಕುಶದರ್ಭೆಯ ಹುಲ್ಲಿನ ತುದಿಯಿಂದ, ದರ್ಬೆಯ ಹುಲ್ಲಿನ ತುದಿಯಿಂದಷ್ಟೇ ಆಹಾರ ತಿಂದುಕೊಂಡು, ಅಂದರೆ ಉಪವಾಸವನ್ನು ಮಾಡ್ತಾ ಇದ್ದ. ಆದರೆ ನಿಜವಾಗಿ ಅವನು ಕೇವಲ ಉಪವಾಸ ಮಾತ್ರ ಮಾಡಿದ್ದು, ಧರ್ಮವನ್ನು ಸರಿಯಾಗಿ ಅರಿತುಕೊಂಡವನಲ್ಲ. ಹೀಗಾಗಿ ಅದು ನಿಷ್ಫಲವಾದದ್ದು, ಏನು ಪ್ರಯೋಜನ ಇಲ್ಲ ಅಂತ. ಮಾಸೇ ಮಾಸೇ ಕುಸಗ್ಗೇನ ಬಾಲೋ ಭುಂಜೇಯ ಭೋಜನಂ ನಸೋ ಸಂಗಾತ ಧಮ್ಮಾನಂ ಕಲಂ ಅಗ್ಗತಿ ಸೋಳಸಿಂ. ಅಂದರೆ ಆ ಧರ್ಮವನ್ನು ತಿಳ್ಕೊಳ್ಳದಿದ್ದರಿಂದ ಅವನು ಮಾಸ ಮಾಸಗಟ್ಟಲೆ ಉಪವಾಸ ಮಾಡಿದರೂ ಏನು ಪ್ರಯೋಜನವಿಲ್ಲ. ಹಾಗೆಯೇ ಈ ಪಾಪಕರ್ಮ ತಕ್ಷಣ ಫಲ ನೀಡ್ತದೆ ಅಂತ ಏನಿಲ್ಲ. ಇದಕ್ಕೆ ಹಾಲು ಕೂಡಲೇ ಹೆಪ್ಪುಗೊಂಡು, ಹುಳಿ ಹಾಕಿದರೆ ಕೂಡಲೇ ಹೆಪ್ಪುಗೊಂಡು ಮೊಸರಾಗುವುದಿಲ್ಲ. ಹಾಗೆ ನಿಧಾನವಾಗಿ ಪಾಪ ಹಾಲು ನಿಧಾನವಾಗಿ ಮೊಸರಾಗುವಂತೆ ನಿಧಾನವಾಗಿ ಫಲವನ್ನು ನೀಡ್ತದೆ ಮತ್ತು ಫಲವನ್ನು ನೀಡದೇ ಇರುವುದಿಲ್ಲ. ಅದು ಬೂದಿ ಮುಚ್ಚಿದ ಕೆಂಡವು ಮೂರ್ಖನನ್ನು ಹಿಂಬಾಲಿಸುತ್ತದೆ ಅಂತ ಹೇಳುವಂತಹ ರೀತಿಯಲ್ಲಿ ಹೇಳ್ತಾನೆ. ಒಬ್ಬ ತನ್ನ ಕೆಟ್ಟ ಕರ್ಮದ ಕಾರಣದಿಂದಾಗಿ, ಬೆಂಕಿ ಹಚ್ಚಿದ್ದಂತಹ ಕಾರಣದಿಂದಾಗಿ ಮುಂದಿನ ಜನ್ಮದಲ್ಲಿ ಪ್ರೇತನಾಗಿ ಹುಟ್ಟಿದಂತಹವನ ಒಂದು ಸಂದರ್ಭದಲ್ಲಿ ಬುದ್ಧ ಈ ಮುಂದಿನ ಗಾಥೆಯನ್ನು ಹೇಳ್ತಾನೆ. ನಹಿ ಪಾಪಂ ಕತಂ ಕಮ್ಮಂ ಸಜ್ಜು ಖೀರಂ ವ ಮುಚ್ಚತಿ ಡಹಂತಂ ಬಾಲಮನ್ವೇತಿ ಭಸ್ಮಚ್ಛನ್ನೋವ ಪಾವಕೋ. ಅಂದರೆ ಹಾಲು ಮೊಸರಾಗುವುದು ನಿಧಾನ, ಆದರೆ ಅದೇ ರೀತಿ ಪಾಪಕರ್ಮ ಕೂಡ ನಿಧಾನವಾಗಿ ಆದರೂ ಫಲವನ್ನು, ಕಹಿ ಫಲವನ್ನು ನೀಡಿಯೇ ನೀಡ್ತದೆ ಅಂತ. ಮುಂದಿನದ್ದು ಪಂಡಿತ ವರ್ಗ ಅಥವಾ ಜಾಣವರ್ಗ ಅಂತ. ಇಲ್ಲಿ ಜಾಣರಾದವರು ಯಾವ ರೀತಿ ಬದುಕ್ತಾರೆ? ತಮ್ಮ ತಪ್ಪುಗಳನ್ನು ಎತ್ತಿ ತೋರಿಸುವ ಮತ್ತು ನಮಗೆ ಚೀಮಾರಿ ಹಾಕಿ ಬುದ್ಧಿ ಹೇಳುವ ಒಬ್ಬ ವಿವೇಕಿ ಜಾಣನನ್ನು ನಾವು ನೋಡಿಕೊಳ್ಳಬೇಕು. ಅಂತಹ ಒಬ್ಬ ಮಾರ್ಗದರ್ಶಿ ನಮಗಿದ್ದರೆ ಅದರಿಂದ ನಮಗೆ ಶ್ರೇಯಸ್ಸು ಉಂಟಾಗ್ತದೆ, ಹಾನಿಯಾಗುವುದಿಲ್ಲ ಅಂತ ಹೇಳುವಂತಹ ಒಂದು ಅರ್ಥದಲ್ಲಿ ಒಂದು ಗಾಥೆ. ನಿಧಿನಂ ವಪವತ್ತಾರಂ ಯಂ ಪಸ್ಸೇ ವಜ್ಜದಸ್ಸಿನಂ ನಿಗ್ಗಯ್ಯವಾದಿಂ ಮೇಧಾವಿಂ ತಾದಿಸಂ ಪಂಡಿತಂ ಭಜೆ ತಾದಿಸಂ ಭಜಮಾನಸ್ಸ ಸಯ್ಯೋ ಹೋತಿ ನ ಪಾಪಿಯೋ. ಇದರಿಂದ ಶ್ರೇಯಸ್ಸೇ ಆಗ್ತದೆ ಅಂತನ್ನುವಂತಹ ಮಾತನ್ನು ಹೇಳ್ತಾನೆ. ನಮಗೆ ಬುದ್ಧಿ ಹೇಳುವವರಿಂದಾಗಿ ಉಪಕಾರವಾಗ್ತದೆ ಅಂತ. ಮುಂದೆ ಅರಹಂತ ವರ್ಗದ ಗಾದೆ ಇದೆ. ಇದು ಇದರಲ್ಲಿ ಒಂದು ಗಾಥೆ ನೋಡುವ. ಇದೊಂದು ಗಾಥೆ ನೋಡಿ. ರಮಣೀಯಾನಿ ಅರಣ್ಯಾನಿ ಯತ್ತನ ರಮತೀ ಜನೋ ವೀತರಾಗ ರಮಿಸ್ಸಂತಿ ನತೇ ಕಾಮಗವೇಸಿನೋ. ಅಂದರೆ ವಿರಾಗಿಗಳಿಗೆ ಅರಣ್ಯವೇ ಸಂತೋಷದಾಯಕವಾಗಿರ್ತದೆ ಅಂತ. ಸಾಮಾನ್ಯ ಜನರಿಗೆ ಸಂತೋಷ ನೀಡದ ಅರಣ್ಯಗಳು ವಿರಾಗಿಗಳಿಗೆ ಹರ್ಷದಾಯಕ ಸ್ಥಳವಾಗಿರುತ್ತದೆ. ಏಕೆಂದರೆ ಅವರು ಇಂದ್ರಿಯ ಕಾಮನೆಗಳನ್ನು ಬಯಸುವುದಿಲ್ಲ ಅಂತ. ನಿಜವಾದ ವಿರಾಗಿಗಳಾದವರಿಗೆ ಯಾವ ಸುಖ ಆಗಲಿ ಕಾಮನೆ ಆಗಲಿ ಬೇಡ ಅಂತ. ಮುಂದಿನದ್ದು ಒಂದು ಸಾವಿರ ವರ್ಗ ಅಂತ ಹೇಳಿ, ಅಂದರೆ ಇದರಲ್ಲಿ ಸಹಸ್ರದ ಉಲ್ಲೇಖ ಬರ್ತದೆ. ವಿಶೇಷವಾಗಿ ಬೇರೆ ಅರ್ಥದಲ್ಲಿ ಸಾವಿರ ಅಂತ ಹೇಳೋದನ್ನು ನಾವು ಏನು ತಗೊಳ್ಳಿಕ್ಕೆ ಆಗುವುದಿಲ್ಲ.
ಮೊದಲ ಗಾಥೆಯಲ್ಲೇ ಸಹಸ್ರಮಪಿ ಚೇ ವಾಚ ಅನರ್ಥಪದ ಸಂಹಿತ ಏಕಂ ಅರ್ಥಪದಂ ಸಯ್ಯೋ ಯಂ ಸುತ್ವಾ ಉಪಸಮ್ಮತಿ. ಅರ್ಥರಹಿತವಾದ ಸಾವಿರ ಮಾತುಗಳಿಗಿಂತ ಕೇಳಿದರೆ ಮನಸ್ಸಿಗೆ ಸಮಾಧಾನ ನೀಡುವ, ಉಲ್ಲಾಸ ನೀಡುವ ಒಂದು ಪದ, ಅರ್ಥಪೂರ್ಣವಾದ ಪದ ಉತ್ತಮವಾದ್ದು ಅಂತ ಹೇಳುವಂಥ ಒಂದು ಗಾಥೆ ಅದು. ಅದರಲ್ಲೇ ಬರುವಂತಹ ಮುಂದಿನ ಒಂದು ಗಾಥೆ ಹೀಗಿದೆ. ಅಂದರೆ ಹಿರಿಯರನ್ನು ನಾವು ಸದಾ ಗೌರವಿಸಬೇಕು, ಅದರಿಂದ ನಮಗೆ ಫಲ ಸಿಕ್ಕಿಯೇ ಸಿಗ್ತದೆ ಅನ್ನುವಂತಹ ಒಂದು ಅರ್ಥದ ಗಾಥೆ. ಅಭಿವಾದನಶೀಲಿಸ್ಸ ನಿಚ್ಚಂ ಉಡ್ಡಾಪಚಾಯಿನೋ. ಉಡ್ಡ ಅಂದರೆ ವೃದ್ಧ ಅಂತ, ಹಿರಿಯರು. ಚತ್ತಾರೋ ಧಮ್ಮ ವಡ್ಡಂತಿ ಆಯುವಣ್ಣೋ ಸುಖಂ ಬಲಂ. ಹೀಗೆ ನಾವು ಹಿರಿಯರನ್ನು ಗೌರವಿಸಿದರೆ, ಪೂಜಿಸಿದರೆ ಅದರಿಂದ ನಮಗೆ ನಿಜವಾದ ಫಲ ಸಿಗುತ್ತದೆ ಅನ್ನುವಂತಹ ಒಂದು ಗಾಥೆ ಇದು. ಮುಂದಿನ ವರ್ಗ ಪಾಪವರ್ಗ ಅಂತ. ಇದರ ಯಾವುದಾದ್ರು ಒಂದು ಗಾಥೆ ನೋಡುವ. ಈ ಕೆಲವರು ಗರ್ಭದಲ್ಲಿ ಹುಟ್ಟುತ್ತಾರೆ, ಪಾಪಕರ್ಮ ಮಾಡುವವರು ನರಕದಲ್ಲಿ ಜನಿಸುತ್ತಾರೆ, ಒಳ್ಳೆಯನ್ನು ಒಳ್ಳೆಯ ಕರ್ಮಗಳನ್ನು ಮಾಡಿದವರು ಸ್ವರ್ಗ ಸೇರುತ್ತಾರೆ. ಇದು ಈ ವರ್ಗವೇ ನಾನು ಹೇಳಿದ ಹಾಗೆ ಪಾಪ ಮತ್ತು ಪುಣ್ಯಕ್ಕೆ ಸಂಬಂಧಿಸಿದಂಥದ್ದು. ಗಬ್ಬಮೇಕೆ ಉಪ್ಪಜ್ಜಂತಿ ನಿರಯಂ ಪಾಪಕಮ್ಮಿನೋ ಸಗ್ಗಂ ಸುಗತಿನೋ ಯಂತಿ ಪರಿನಿಬ್ಬಂತಿ ಅನಾಸವ. ಅಂದರೆ ನಿಬ್ಬಾಣ ಹೊಂದುವವರು, ಸ್ವರ್ಗ ಸೇರುವವರು, ಪಾಪ ಮಾಡದವರು, ಕೆಟ್ಟ ಕೆಲಸವನ್ನು ಮಾಡದವರು, ಪಾಪಕರ್ಮ ಮಾಡದವರು. ಹೀಗೆ ನಮ್ಮ ಕರ್ಮಗಳು ನಮ್ಮ ಜನ್ಮವನ್ನು ನಿರ್ಧರಿಸುತ್ತವೆ ಅಂತ ಹೇಳಿ ಬುದ್ಧ ಈ ಸಾಲಿನ ಮೂಲಕ ಹೇಳ್ತಾ ಇದ್ದಾನೆ. ಮುಂದಿನ ವಿಡಿಯೋದಲ್ಲಿ ನೋಡುವ.